ಹೊರಗುತ್ತಿಗೆ ನೌಕರರನ್ನು ದೀರ್ಘಕಾಲ ಮುಂದುವರಿಸುವುದು ಸಂವಿಧಾನದ ಹದಿನೈದು ಮತ್ತು ಹದಿನಾರನೇ ವಿಧಿಗೆ ವಿರುದ್ಧವಾಗಿದೆ. ಈ ಹೊರಗುತ್ತಿಗೆ ನೇಮಕಾತಿಯನ್ನು ಕಡ್ಡಾಯವಾಗಿ ರದ್ದು ಮಾಡಬೇಕಾಗಿದೆ. ರಾಜ್ಯದಲ್ಲಿ ಎರಡು ಪಾಯಿಂಟ್ ಏಳು ಲಕ್ಷದಿಂದ ಎರಡು ಪಾಯಿಂಟ್ ಎಂಟು ಲಕ್ಷ ಖಾಲಿ ಹುದ್ದೆಗಳಿವೆ. ಪ್ರೀತಿಯ ವೀಕ್ಷಕರೇ, ರಾಜ್ಯದಲ್ಲಿ ಹೊರಗುತ್ತಿಗೆ ನೇಮಕಾತಿ ಏನಿದೆ ಇದನ್ನ ಸಂಪೂರ್ಣವಾಗಿ ರದ್ದು ಮಾಡಬೇಕು ಅಂತಕ್ಕಂತ ಒಂದು ಕಾಯ್ದೆಯನ್ನೇ ಈಗ ನಾವು ತರಬೇಕು ಎಂಬುದಾಗಿ ರಾಜ್ಯ ಸರ್ಕಾರ ಹೊರಟಿದೆ. ಇದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಮಾಹಿತಿಯನ್ನ ಕಲೆ ಹಾಕಿ ಬೆಳಗಾವಿ ಅಧಿವೇಶನದಲ್ಲಿ ಇದನ್ನ ಮಂಡಿಸಿ ಅನುಮೋದನೆಯನ್ನ ಪಡ್ಕೋಬೇಕು ಅಂತಕ್ಕಂತ ಹಪಾಹಪಿಯಲ್ಲಿ ಈಗ ಮುಂದಾಗಿದೆ ರಾಜ್ಯ ಸರ್ಕಾರ. ಆದ್ರೆ ಈ ಹೊರಗುತ್ತಿಗೆಯನ್ನ ನಿಷೇಧ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ? ಈ ಹೊರಗುತ್ತಿಗೆಯನ್ನ ನಿಷೇಧ ಮಾಡಿದ್ರೆ ರಾಜ್ಯ ಸರ್ಕಾರದ ಇಲಾಖೆಗಳಲ್ಲಿರ್ತಕ್ಕಂಥ ಹುದ್ದೆಗಳೇನಿದಾವೋ ಅವುಗಳನ್ನ ಯಾವ ರೀತಿ ತುಂಬಲಾಗುತ್ತೆ? ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತ ಹಣಕಾಸನ್ನ ಯಾವ ರೀತಿ ಹೊಂದಿಸುತ್ತೆ? ಸಾರ್ವಜನಿಕ ರಂಗದಲ್ಲಿರ್ತಕ್ಕಂಥ ಹೊರಗುತ್ತಿಗೆಯನ್ನ ನಿಷೇಧ ಮಾಡಿದ್ರೆ ಖಾಸಗಿ ವಲಯದಲ್ಲಿರ್ತಕ್ಕಂಥ ಈ ಹೊರಗುತ್ತಿಗೆಯನ್ನ ನಿಷೇಧ ಮಾಡೋದು ಹೇಗೆ? ಯಾವ ರೀತಿಯಾಗಿ ಇವೆಲ್ಲ ಸಾಧ್ಯ ಆಗ್ತವೆ, ಸಾಧ್ಯ ಆಗಲ್ಲ ಅಂತಕ್ಕಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ವಿಡಿಯೋ ಬಹಳ ಯೂಸ್ಫುಲ್ ಆಗಿದೆ ಈ ಉದ್ಯೋಗದ ಸನ್ನಿವೇಶದಲ್ಲಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಜೊತೆಗೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಹಾಗೂ ನಾನ್ ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗ್ ಬಂದು ತಕ್ಷಣ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರೀತಿವೀಕ್ಷಕರೇ, ಉದ್ಯೋಗ ಉದ್ಯೋಗ ಉದ್ಯೋಗ. ಒಂದ್ ಕಾಲದಲ್ಲಿ ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಮಾತಿತ್ತು, ಈಗ ಉದ್ಯೋಗಂ ಸ್ತ್ರೀ ಪುರುಷ ಲಕ್ಷಣಂ ಎಂಬುದಾಗಿ ಆಗಿದೆ. ಹಾಗಾದ್ರೆ ಇಂತಹ ಸನ್ನಿವೇಶದಲ್ಲಿ ರಾಜ್ಯಗಳು ಈ ಉದ್ಯೋಗವನ್ನ ಹೇಗೆ ತುಂಬಿಕೊಳ್ತಾ ಇವೆ ಅಂತ ನೀವು ನೋಡೋದಾದ್ರೆ ಬಹುತೇಕವಾಗಿ ಔಟ್ಸೋರ್ಸ್ ಅಂದ್ರೆ ಹೊರಗುತ್ತಿಗೆ, ಹೊರಗುತ್ತಿಗೆ ಆಧಾರದ ಮೇಲೆ ಉದ್ಯೋಗಗಳನ್ನ ತುಂಬಿ ರಾಜ್ಯಗಳು ಅವರಿಂದ ಕೆಲಸ ತಗೊಳ್ತಾ ಇದ್ದಾವೆ. ರಾಜ್ಯದ ಎಲ್ಲಾ ಇಲಾಖೆಗಳಲ್ಲಿ ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ ಔಟ್ಸೋರ್ಸ್ ಇಲ್ದೇನೆ ಆಗೋದಿಲ್ಲ ಅನ್ನುವ ಮಟ್ಟಿಗೆ ಬಂದ್ಬಿಟ್ಟಿದೆ. ಇನ್ನು ಶಿಕ್ಷಣ ವ್ಯವಸ್ಥೆನ ನೋಡಿದ್ರೆ ಅತಿಥಿ ಶಿಕ್ಷಕರು, ಅತಿಥಿ ಉಪನ್ಯಾಸಕರು, ಅತಿಥಿ ಬೋಧಕರು, ಬಹುತೇಕವಾಗಿ ಶಿಕ್ಷಣ ವ್ಯವಸ್ಥೆ ಈ ಅತಿಥಿಗಳ ಮೇಲೆ ನಿಂತಿದೆ. ಈ ರೀತಿಯ ಸನ್ನಿವೇಶ ರಾಜ್ಯಗಳಲ್ಲಿ ಇರ್ಬೇಕಾದ್ರೆ, ಅದರಲ್ಲೂ ಕರ್ನಾಟಕದಲ್ಲಿ ಇರ್ಬೇಕಾದ್ರೆ ಈ ಔಟ್ಸೋರ್ಸ್ ಅನ್ನ ನಿಷೇಧ ಮಾಡಬೇಕು, ಹೊರಗುತ್ತಿಗೆಯನ್ನ ಕಡ್ಡಾಯವಾಗಿ ರದ್ದು ಮಾಡಬೇಕು, ಅದೊಂದು ಕಾಯ್ದೆಯನ್ನ ತರಬೇಕು. ಇದು ಸಂವಿಧಾನದ ಹದಿನೈದು ಹದಿನಾರನೇ ವಿಧಿಗೆ ಮಾರಕ ಆಗ್ತಾ ಇದೆ ಅನ್ನುವ ಹಿನ್ನೆಲೆಯಲ್ಲಿ ಬಹುತೇಕ ಸಿದ್ಧತೆಯನ್ನ ಮಾಡ್ಕೊಂಡಿರ್ತಕ್ಕಂಥ ಕಾನೂನು ಸಚಿವರಾದಂತ ಎಚ್ ಕೆ ಪಾಟೀಲ್ ಸರ್ ಅವರು ಬೆಳಗಾವಿ ಅಧಿವೇಶನದಲ್ಲಿ ಇದನ್ನ ಮಂಡನೆ ಮಾಡಬೇಕು ಎಂಬುದಾಗಿ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಮಾರ್ಚ್ ಮೂವತ್ತೊಂದರ ವೇಳೆಗೆ ಹೊರಗುತ್ತಿಗೆ ಅಂತಕ್ಕಂಥದ್ದೇ ಇರಬಾರ್ದು, ರಾಜ್ಯದಲ್ಲಿ ಇದರ ನೇಮಕಾತಿ ಆಗಬಾರ್ದು, ಆ ರೀತಿಯಾದ ಒಂದು ಕಾನೂನನ್ನ ತರಬೇಕು. ಸರ್ಕಾರಿ ಸಂಸ್ಥೆಗಳಲ್ಲಿ ಖಾಸಗಿ ಹೊರಗುತ್ತಿಗೆ ನಿಷೇಧ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು ಇದಕ್ಕೆ ಅಂಕಿತ ಬೀಳಬೇಕು ಎಂಬುದಾಗಿ ಎಲ್ಲ ಸಿದ್ಧತೆಯನ್ನ ಮಾಡಿಕೊಂಡಿದೆ ಸರ್ಕಾರ. ಈ ಕಾಯ್ದೆ ಜಾರಿಯಾದ ಬಳಿಕ ಈ ಕಾಯ್ದೆಯನ್ನ ಯಾರಾದ್ರೂ ಮೀರಿದ್ರೆ ಮೂರು ವರ್ಷ ಜೈಲು ಶಿಕ್ಷೆ, ಐದು ಲಕ್ಷ ದಂಡ ಅಂತಕ್ಕಂಥ ನಿಯಮವನ್ನು ಕೂಡ ಇಲ್ಲಿ ಜಾರಿಗೆ ತರಲಾಗ್ತಾ ಇದೆ. ಈ ಹೊರಗುತ್ತಿಗೆ ಅಂದ್ರೆ ಏನು, ಹೇಗ್ ನಡೆಯುತ್ತೆ ಅನ್ನೋದನ್ನ ಸ್ವಲ್ಪ ತಿಳ್ಕೊಳ್ಳೋಣ. ಹೊರಗುತ್ತಿಗೆ ಅಂದ್ರೆ ಈಗ ಸರ್ಕಾರದ ಹಲವಾರು ಇಲಾಖೆಗಳಿದಾವೆ, ಮಂಡಳಿಗಳಿದ್ದಾವೆ, ನಿಗಮಗಳಿದ್ದಾವೆ, ಉದ್ದಿಮೆಗಳಿದ್ದಾವೆ. ಈ ಎಲ್ಲದಕ್ಕೂ ಕೂಡ ಏನು ಸರ್ಕಾರದ ಕಾಯಂ ನೌಕರರಿದ್ದಾರೋ ಇವರನ್ನ ಹೊರತುಪಡಿಸಿ ಉಳಿಕೆ ಆಗ್ತಕ್ಕಂಥ ನೌಕರರನ್ನ ಹೊರಗುತ್ತಿಗೆ ಮೇಲೆ ನೇಮಕ ಮಾಡಬೇಕು. ಹೇಗ್ ನೇಮಕ ಮಾಡುತ್ತೆ? ನೇರವಾಗಿ ಸರ್ಕಾರ ಇವರನ್ನ ನೇಮಕ ಮಾಡೋದಿಲ್ಲ, ಇದನ್ನ ಒಂದು ಏಜೆನ್ಸಿಗೆ ಕೊಡುತ್ತೆ. ಆ ಏಜೆನ್ಸಿಯವರು ಅಂದ್ರೆ ಹೆಚ್ ಆರ್ ಅನ್ನ ಕೊಡ್ತಕ್ಕಂಥ ಏಜೆನ್ಸಿ, ಅದು ಹ್ಯೂಮನ್ ರಿಸೋರ್ಸ್ ಅನ್ನ ಕೊಡ್ತಕ್ಕಂತ ಒಂದು ಏಜೆನ್ಸಿ. ಆ ಏಜೆನ್ಸಿಯವರು ಅಪ್ಲಿಕೇಶನ್ ನ ಕಾಲ್ ಮಾಡ್ಕೊಂಡು ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತಾರೋ ಅವರನ್ನ ತಮ್ಮದೇ ಆದಂತ ಮಾನದಂಡಗಳ ಆಧಾರದ ಮೇಲೆ, ಅಂದ್ರೆ ಸರ್ಕಾರ ಗೈಡ್ಲೈನ್ ಮಾಡಿರುತ್ತೆ ಈ ಒಂದು ಹುದ್ದೆಗೆ ಈ ಕ್ವಾಲಿಫಿಕೇಶನ್ ಇರಬೇಕು ಅಂತ, ಆ ಒಂದು ಮಾನದಂಡಗಳ ಆಧಾರದ ಮೇಲೆ ಅವರನ್ನ ನೇರವಾಗಿ ಸರ್ಕಾರದ ಇಲಾಖೆಗಳಿಗೆ ಕೆಲಸ ಮಾಡಲು ಕಳಿಸ್ಕೊಡುತ್ತೆ. ಅಂದ್ರೆ ಇಲ್ಲಿ ಸರ್ಕಾರ ಮತ್ತೆ ಈ ಉದ್ಯೋಗಿಗಳ ನಡುವೆ ಯಾವುದೇ ಒಂದು ಸಂಬಂಧ ಇಲ್ಲ. ಏಜೆನ್ಸಿ ಮತ್ತು ಉದ್ಯೋಗಿಗಳ ನಡುವೆ ಸಂಬಂಧ ಇದೆ, ಆದ್ರೆ ಸರ್ಕಾರ ಮತ್ತು ಈ ಒಂದು ಉದ್ಯೋಗಸ್ಥರ ನಡುವೆ ಯಾವುದೇ ಸಂಬಂಧ ಇಲ್ಲ. ಸರ್ಕಾರ ಸಂಬಳಗಳನ್ನ ಅಥವಾ ಗೌರವಧನಗಳನ್ನ ಏಜೆನ್ಸಿಗೆ ಬಿಡುಗಡೆ ಮಾಡುತ್ತೆ. ಏಜೆನ್ಸಿ ಆ ಉದ್ಯೋಗಿಗಳಿಗೆ, ಅಂದ್ರೆ ಏನು ಔಟ್ಸೋರ್ಸ್ ಆಗಿ ಬಂದಿರತಕ್ಕಂತ ಉದ್ಯೋಗಿಗಳಿದಾರೋ ಆ ಉದ್ಯೋಗಿಗಳಿಗೆ ಸಂಬಳಗಳನ್ನ ನೀಡುತ್ತೆ. ಹೀಗೆ ಕೆಲಸಗಳು ನಡೆಯುವಂತ ಸಂದರ್ಭದಲ್ಲಿ ಉದ್ಯೋಗಿಯೊಬ್ಬನಿಗೆ ಅಥವಾ ಔಟ್ಸೋರ್ಸ್ ಇಂದ ಬಂದಂತ ನೌಕರನೊಬ್ಬನಿಗೆ ಸ್ಯಾಲರಿ ಹೇಗ್ ಸಿಗುತ್ತೆ? ಸರ್ಕಾರ ನಿಗದಿಪಡಿಸಿದ ಸ್ಯಾಲರಿ ಸಿಗುತ್ತಾ? ಇಲ್ಲ. ಇಲ್ಲೇ ಸ್ವಲ್ಪ ಸಮಸ್ಯೆಗಳಾಗ್ತಾ ಇರೋದು. ಏಜೆನ್ಸಿ ಏನ್ ಮಾಡುತ್ತೆ, ನಾವು ಉದ್ಯೋಗವನ್ನ ಒದಗಿಸ್ತಾ ಇರೋದ್ರಿಂದ ನಮ್ಗೆ ಕಮಿಷನ್ಗಳು ಬೇಕು, ನಾವು ಸಂಸ್ಥೆಯನ್ನ ನಡೆಸಬೇಕು ಅನ್ನುವ ಹಿನ್ನೆಲೆಯಲ್ಲಿ ಅವರು ಕಮಿಷನ್ ಆಧಾರದ ಮೇಲೆ ಇಂತಿಷ್ಟು ಅಂತ ಅವರು ಕಡಿತ ಮಾಡ್ಕೊಂಡು ಆ ಉದ್ಯೋಗಿಗೆ ನೀಡ್ತಾರೆ. ಇಲ್ಲಿ ಏನಾಯ್ತು ಸಮಸ್ಯೆ? ಏನು ನೇರವಾಗಿ ಸರ್ಕಾರ ಬಿಡುಗಡೆ ಮಾಡ್ತಕ್ಕಂಥ ಹಣ ಇದೆಯೋ ಅದು ಉದ್ಯೋಗಿಗೆ ನೇರವಾಗಿ ತಲುಪಲ್ಲ. ಕಮಿಷನ್ ಅವರು ಬೇರೆ ಬೇರೆ ಆಧಾರಗಳಲ್ಲಿ ಮಾಡ್ಕೊಳ್ಳುತ್ತೆ. ಈಗ P F E S I ಈ ಎಲ್ಲ ಫೆಸಿಲಿಟಿಗಳನ್ನ ಕೊಡ್ಬೇಕಾಗತ್ತೆ. ಇದರಲ್ಲೂ ಕೂಡ ಎಲ್ಲೋ ಒಂದ್ ಕಡೆ ಎಷ್ಟು ಕೊಡುತ್ತೆ ಏನು ಅಂತಕ್ಕಂಥದ್ದು ಆ ಒಂದು ಕಂಪನಿಯ ಮೇಲೆ ಅಥವಾ ಏಜೆನ್ಸಿ ಮೇಲೆ ನಿಂತಿರುತ್ತೆ. ಎಷ್ಟೋ ಸಂದರ್ಭದಲ್ಲಿ ಸರ್ಕಾರ ಹೇಳ್ತಕ್ಕಂಥ ನಿಯಮಗಳನ್ನ ಗಾಳಿಗೆ ತೂರಿರೋದುಂಟು. ಜೊತೆಗೆ ಏನ್ ಕ್ವಾಲಿಫಿಕೇಶನ್ ಹೇಳಿರುತ್ತೋ ಆ ಕ್ವಾಲಿಫಿಕೇಶನ್ ಅವ್ರನ್ನೇ ತುಂಬ್ತಾರೆ, ಆ ಒಂದು ಪ್ರತಿಭಾನ್ವಿತರನ್ನೇ ತುಂಬ್ತದೆ. ಅದೆಲ್ಲ ಎಷ್ಟು ಸಮಂಜಸವಾಗಿ ಪಾರದರ್ಶಕವಾಗಿ ನಡೆಯುತ್ತೋ ಗೊತ್ತಿಲ್ಲ. ಇಂತಹ ಸನ್ನಿವೇಶದಲ್ಲಿ ಇತ್ತಗೆ ಸ್ಯಾಲರಿಗಳು ಕೂಡ ಕಡಿಮೆ ಬರ್ತವೆ, ಮತ್ತೆ ಯಾರೋ ಒಬ್ಬ ಪ್ರತಿಭಾನ್ವಿತನಿಗೂ ಕೂಡ ಮೋಸ ಆಗ್ತಿರತ್ತೆ. ಈ ಎಲ್ಲಾ ವ್ಯವಹಾರಗಳನ್ನ ಕಂಪ್ಲೀಟ್ ಆಗಿ ನಿಷೇಧ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟು ಮಾರ್ಚ್ ಮೂವತ್ತೊಂದರ ವೇಳೆಗೆ ಈ ಒಂದು ಹೊರಗುತ್ತಿಗೆ ನೇಮಕಾತಿ ಏನಿದೆ ಅದನ್ನು ಸಂಪೂರ್ಣವಾಗಿ ನಾವು ರದ್ದು ಮಾಡ್ತೀವಿ. ಇದು ಸಂವಿಧಾನದ ಹದಿನೈದು ಹದಿನಾರನೇ ವಿಧಿಯ ಆಶಯಗಳಿಗೆ ವಿರುದ್ಧವಾಗಿದೆ. ಹಾಗಾದ್ರೆ ಹದಿನೈದು ಹದಿನಾರನೇ ವಿಧಿ ಏನ್ ಹೇಳುತ್ತೆ? ಬಹುತೇಕವಾಗಿ ಹೊರಗುತ್ತಿಗೆ ನೌಕರರನ್ನ ಏನ್ ನೇಮಕ ಮಾಡ್ತಾರೋ ಆ ನೇಮಕ ಮಾಡಿದವರನ್ನ ದೀರ್ಘಕಾಲದವರೆಗೆ ಮುಂದುವರಿಸಬಾರದು. ಜೊತೆಗೆ ಅವರಿಗೆ ಸರ್ಕಾರದ ಸೌಲಭ್ಯಗಳನ್ನ ಏನೇನೆಲ್ಲ ಕೊಡೋಕ್ ಸಾಧ್ಯ ಆಗ್ತದೆ ಅವುಗಳನ್ನ ನೀಡಬೇಕು ಎಂಬುದಾಗಿ ಹೇಳ್ತಾ ಹೋಗುತ್ತೆ. ಆ ದಿಸೆಯಿಂದಾಗಿ ಹದಿನೈದು ಮತ್ತು ಹದಿನಾರನೇ ವಿಧಿ ಹೊರಗುತ್ತಿಗೆ ನೇಮಕಾತಿಯಲ್ಲಿ ವಿರುದ್ಧವಾಗಿದೆ ಎಂಬುದಾಗಿ ಹೇಳಲಾಗ್ತಾ ಇದೆ. ಅಂದ್ರೆ ಸಂವಿಧಾನ ಏನು ನೌಕರರ ಸವಲತ್ತುಗಳಿದೆಯೋ, ನೌಕರರ ಯೋಗಕ್ಷೇಮವಿದೆಯೋ, ನೌಕರರ ಕಲ್ಯಾಣ ಇದೆಯೋ, ಇದನ್ನ ಸಮರ್ಥವಾಗಿ ನಿಭಾಯಿಸಬೇಕು. ಯಾವುದೇ ರಾಜ್ಯ ಸರ್ಕಾರಗಳು ಈ ನೌಕರರನ್ನ ಸಣ್ಣ ಪುಟ್ಟ ಸಂಬಳಕ್ಕೆ ದುಡಿಸ್ಕೊಂಡು ಬೀದಿಗೆ ತಳ್ಳಬಾರ್ದು, ಅವರಿಗೆ ಒಂದಷ್ಟು ಸೇವಾ ಭದ್ರತೆಗಳನ್ನು ಕೂಡ ನೀಡಬೇಕಾಗುತ್ತೆ ಅನ್ನುವ ಹಿನ್ನೆಲೆಯಲ್ಲಿ ಹೇಳ್ತಾ ಹೋಗುತ್ತೆ. ಆದ್ರೆ ಎಷ್ಟು ಸರ್ಕಾರಗಳು ನೌಕರನ್ನ ಹೀಗೆ ದುಡಿಸ್ಕೊಂಡು, ಹೊರಗುತ್ತಿಗೆ ಆಧಾರದ ಮೇಲೆ ದುಡಿಸ್ಕೊಂಡು ಅವರ ಭವಿಷ್ಯಗಳನ್ನ ಭದ್ರಗೊಳಿಸಿದೆ? ಇದು ಇತ್ತೀಚಿನ ದೊಡ್ಡ ಪ್ರಶ್ನೆ ಆಗಿದೆ. ಜೊತೆಗೆ ಈ ಮಸೂದೆಯಲ್ಲಿ ಏನು ಎರಡ್ ಸಾವಿರದ ಇಪ್ಪತ್ತೆಂಟರ ಮಾರ್ಚ್ ಮೂವತ್ತೊಂದರ ವೇಳೆಗೆ ಇದನ್ನ ನಿಷೇಧ ಮಾಡ್ತೀವಿ ಅಂತ ಹೇಳಿದಾರೋ, ಈಗ ಹಾಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರು ಹೊರಗ್ ಬರ್ತಾರಲ್ಲ, ಅವ್ರಿಗೆ ಮುಂದೆ ಏನಾದ್ರೂ ಕೆ ಪಿ ಎಸ್ ಸಿ ಅಥವಾ ಹಾಗೂ ಸರ್ಕಾರದ ಯಾವ್ದಾದ್ರು ಇಲಾಖೆಗಳು ನಡೆಸ್ತಕ್ಕಂತ ಏನು ನೇಮಕಾತಿ ಇದೆಯೋ ಆ ನೇಮಕಾತಿಯಲ್ಲಿ ಅವ್ರಿಗೆ ಕೃಪಾಂಕವನ್ನ ಕೊಡ್ಬೇಕು, ಅವ್ರಿಗೆ ಆದ್ಯತೆಯನ್ನ ಕೊಡ್ಬೇಕು ಅಂತಕ್ಕಂಥ ನಿಯಮವನ್ನು ಕೂಡ ನಾವು ಸೇರಿಸ್ತಾ ಇದೀವಿ ಎಂಬುದಾಗಿ ಹೇಳ್ಕೊಳ್ಳಲಾಗಿದೆ. ಒಟ್ಟಾರೆಯಾಗಿ ಮಾನ್ಯ ಕಾನೂನು ಸಚಿವರಾದಂತಹ ಎಚ್ ಕೆ ಪಾಟೀಲ್ ಅವರು ಈ ಮಸೂದೆಯನ್ನ ಮಂಡನೆ ಮಾಡಿ ಅಂಗೀಕಾರವನ್ನ ಪಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಹೊರಗುತ್ತಿಗೆ ನೇಮಕಾತಿ ಅಂತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕಾದ್ರೂ ಕೂಡ ಅಂತ್ಯ ಆಗುತ್ತೆ. ಆ ನಂತರದಲ್ಲಿ ಸರ್ಕಾರ ಒಂದಷ್ಟು ಹುದ್ದೆಗಳನ್ನ ತುಂಬುವ ಜವಾಬ್ದಾರಿಯನ್ನ ತೆಗೆದುಕೊಳ್ಳುತ್ತೆ ಅಂತಕ್ಕಂತ ಒಂದು ಮನಸ್ಥಿತಿಯನ್ನ ಎಲ್ಲರೂ ತಾಳ್ಬೋದು. ಏನಾಗುತ್ತೆ ನೋಡೋಣ ಬನ್ನಿ. ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಇದರ ಬಗ್ಗೆ ತಪ್ಪದೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಜೊತೆಗೆ ಎಷ್ಟೋ ಮಂದಿಗೆ ಈ ಮಾಹಿತಿ ತಲುಪಬೇಕಾಗುತ್ತೆ, ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.